ಚೇತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋನಃ. ಶ್ರೀ ಗುರುಭ್ಯೋ ನಮಃ. ಶ್ರೀಹರಯೇ ನಮಃ. ಯಾವುದೇ ಒಂದು ಕೃತಿಯಲ್ಲಿ ನಮಗೆ ಪ್ರವೃತ್ತಿ ಆಗಬೇಕಾದರೆ ಅದರಲ್ಲಿ ನಾಲ್ಕು ಬೇಕು. ಒಂದು ಕೃತಿಯನ್ನು ನಾನು ರಚಿಸಿದ್ದೇನೆ ಅಂತೇಳಿ ಹೇಳಿದರೆ ಯಾವ ವಿಷಯವಾಗಿ ಅಂತೇಳಿ ಕೇಳ್ತಾರೆ. ಅದಕ್ಕೆ ವಿಷಯ, ಒಂದು ವಿಷಯ ಬೇಕು ಅದರಲ್ಲಿ. ಕೃತಿ ಅಂತಾದಮೇಲೆ ಅದಕ್ಕೊಂದು ವಿಷಯ ಬೇಕು, ಅಂತಹ ಒಂದು ವಿಷಯ. ಆಮೇಲೆ ಪ್ರಯೋಜನ ಏನು, ಅದನ್ನು ಅಧ್ಯಯನ ಮಾಡಿದರೆ ಪ್ರಯೋಜನ ಏನು, ಅದು ಬೇಕು. ವಿಷಯ ಬೇಕು, ಪ್ರಯೋಜನ ಬೇಕು. ಆಮೇಲೆ ಅದನ್ನು ಅಧ್ಯಯನ ಮಾಡುವ ಅಧಿಕಾರಿ ಯಾರು, ಯಾರು ಅದನ್ನು ಅಧ್ಯಯನ ಮಾಡಬೇಕು, ಈ ವಿಚಾರ ಬೇಕು. ಆಮೇಲೆ ಸಂಬಂಧ, ಆ ವಿಷಯಕ್ಕೂ ಆ ಕೃತಿಗೂ ಆ ವ್ಯಕ್ತಿಗಳಿಗೂ ಆ ಕೃತಿಗೂ ಎಲ್ಲ ಸಂಬಂಧ, ಅದನ್ನು ನಾವು ಕಲ್ಪಿಸಿಕೊಳ್ಬೇಕು. ಈಗ ಭಾಗವತ ಕೃತಿಯನ್ನು ವೇದವ್ಯಾಸರು ರಚನೆ ಮಾಡಿದರು. ಈ ಕೃತಿಯಲ್ಲಿ ವಿಷಯ ಯಾವುದು, ಯಾವುದನ್ನು ಪ್ರತಿಪಾದಿಸ್ತದೆ ಅಂತೇಳಿ ಹೇಳಿದರೆ ಆ ವಿಷಯ, ಪ್ರಯೋಜನ, ಅಧಿಕಾರಿ, ಸಂಬಂಧ, ಇದನ್ನು ತಿಳಿಸ್ಲಿಕ್ಕಾಗಿ ಈ ಶಾಸ್ತ್ರದ ಈ ವಿಷಯಗಳನ್ನು ತಿಳಿಸಿಕ್ಕೋಸ್ಕರ ಇನ್ನೊಂದು ಶ್ಲೋಕವನ್ನು ವೇದವ್ಯಾಸರು ಹೇಳ್ತಾ ಇದ್ದಾರೆ. ಧರ್ಮ ಪ್ರೋಜ್ಜಿತ ಕೈತವೋತ್ರ ಪರಮಃ ನಿರ್ಮತ್ಸರಾಣಾಂ ಸತಾಂ ವೇದ್ಯಂ ವಾಸ್ತವಮತ್ರ ವಸ್ತು ಶಿವದಂ ತಾಪತ್ರಯೋನ್ಮೂಲನಂ. ಶ್ರೀಮದ್ಭಾಗವತೆ ಮಹಾಮುನಿಕೃತೆ ಕಿಂವಾ ಪರೈರೀಶ್ವರಃ ಸದ್ಯೋ ಹೃದಯವರುಧ್ಯತೇತ್ರ ಕೃತಿಭಿಃ ಶುಶ್ರೂಷುಭಿಃ ತತ್ಕ್ಷಣಾತ್ ಅಂತೇಳಿ ಈ ಶ್ಲೋಕದಿಂದ ಈ ವಿಷಯ, ಪ್ರಯೋಜನ, ಸಂಬಂಧ, ಅಧಿಕಾರಿಗಳನ್ನು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಈ ಭಾಗವತ ಕೃತಿಯಲ್ಲಿ ವಿಷಯ ಯಾವುದು ಹೇಳಿದರೆ ಪ್ರೋಜ್ಜಿತ ಕೈತವ ಧರ್ಮ ವಿಷಯ. ಅಂದರೆ ಫಲಾಪೇಕ್ಷೆ ಇಲ್ಲದ ಒಂದು ಧರ್ಮ, ಅದು ಇಲ್ಲಿ ಪ್ರತಿಪಾದ್ಯವಾದದ್ದು. ಫಲಾಪೇಕ್ಷೆ ಇಲ್ಲ ಅಂದರೆ ಫಲಾಪೇಕ್ಷೆ ಇಲ್ಲದೆ ಕರ್ಮ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಏನದರಲ್ಲಿ ವಿಷಯ ಅಂದರೆ ಭಗವಂತನ ಪ್ರೀತಿಯನ್ನು ಹೊರತು ಬೇರೆ ಯಾವ ಅಪೇಕ್ಷೆಯೂ ಕೂಡ ಇಲ್ಲ. ಅಂತಹ ಧರ್ಮವನ್ನು ಅದು ಪರಮಧರ್ಮ ಅಂತ ಅದನ್ನು ಇಲ್ಲಿ ಪ್ರತಿಪಾದನೆ ಮಾಡ್ತಾರೆ.
ತ್ರಿಕರಣ ಶುದ್ಧವಾಗಿ ಭಗವಂತನ ಪ್ರೀತಿಗೋಸ್ಕರ ಮಾಡುವಂತಹ ಕರ್ಮ ಉಂಟಲ್ವ, ಅದು ಧರ್ಮ. ಅದನ್ನು ಇದು ಪ್ರತಿಪಾದಿಸ್ತದೆ ಭಾಗವತ. ಅಲ್ಲದೆ ಇನ್ನು ಪ್ರತಿಯೊಂದು ವಸ್ತುಗಳಲ್ಲಿಯೂ ಸನ್ನಿಹಿತನಾಗಿ ಸಕಲ ವ್ಯಾಪಾರಗಳನ್ನು ಮಾಡತಕ್ಕಂತಹ ಸರ್ವೋತ್ತಮನಾದ ಭಗವಂತನನ್ನು ಪ್ರತಿಪಾದನೆ ಮಾಡ್ತದೆ ಈ ಕೃತಿ ಭಾಗವತ. ವಾಸ್ತವಂ ವೇದ್ಯ ನಾವು ಅವಶ್ಯವಾಗಿ ತಿಳಿಬೇಕಾದ ಪ್ರತಿಯೊಂದು ವಸ್ತುಗಳಲ್ಲಿರತಕ್ಕಂತಹ ಎಲ್ಲರಿಗೂ ಸುಖವನ್ನು ಕೊಡತಕ್ಕಂತಹ ಎಲ್ಲ ತಾಪತ್ರಯನ್ನು ಪರಿಹಾರ ಮಾಡತಕ್ಕಂತಹ ಆ ಭಗವಂತನೇ ವಸ್ತುಗಳಲ್ಲಿ ಸನ್ನಿಹಿತನಾಗಿರತಕ್ಕಂತಹ ಭಗವಂತನೇ ಈ ಕೃತಿಯಲ್ಲಿ ಪ್ರತಿಪಾದ್ಯನಾದವನು ಅಂತೇಳಿ ವಿಷಯವನ್ನು. ಹಾಗಾಗಿ ಧರ್ಮ ಏನು ಫಲಾಪೇಕ್ಷಾರಹಿತವಾಗಿರತಕ್ಕಂತಹ ಧರ್ಮ, ಸರ್ವೋತ್ತಮನಾಗಿರತಕ್ಕಂತಹ ಭಗವಂತ ಅವನನ್ನು ಈ ಗ್ರಂಥ ಪ್ರತಿಪಾದಿಸ್ತದೆ, ಭಾಗವತ ಪುರಾಣ ಪ್ರತಿಪಾದನೆ ಮಾಡ್ತದೆ ಅಂತೇಳಿ ಹೇಳಿದರು. ಇನ್ನು ಈ ಭಾಗವತವನ್ನು ಅಧ್ಯಯನ ಮಾಡುವುದು ಯಾರು ಅಧ್ಯಯನ ಮಾಡುವುದು, ಯಾರು ಇದನ್ನು ಇದರಲ್ಲಿ ಪ್ರವೃತ್ತಿಯನ್ನು ಯಾರು ಮಾಡಬಹುದು ಹೇಳಿದರೆ, ಯಾರೆಲ್ಲ ಅಧಿಕಾರಿಗಳು ಹೇಳಿದರೆ, ನಿರ್ಮತ್ಸರಾಣಾಂ ಸತಾಂ ಅಂದರೆ ಮಾತ್ಸರ್ಯ ಇಲ್ಲದೇ ಇರತಕ್ಕಂತಹ ಸಜ್ಜನರೇ ಇದಕ್ಕೆ ಅಧಿಕಾರಿಗಳು. ಅಂದರೆ ಶುದ್ಧ ಹೃದಯ. ಇನ್ನು ಈ ಧರ್ಮದಿಂದ, ಈ ಕರ್ಮದಿಂದ, ಇದರ ತಿಳುವಳಿಕೆಯಿಂದ ಪರಿಶುದ್ಧರಾಗ್ತೇವೆ ನಾವು. ಆದರೆ ಅದಾಗಬೇಕಾದರೂ ಮೊದಲು ನಮ್ಮಲ್ಲಿ ಸ್ವಲ್ಪ ಆದರೂ ಅದು ಇರಬೇಕು. ಅಂತಹ ಒಂದು ಮಾತ್ಸರ್ಯ ಎಲ್ಲ ರಹಿತರಾಗಿ ಎಲ್ಲರಿಂದಲೂ ಯೋಗ್ಯ ಅನ್ನಿಸಿಕೊಳ್ಳತಕ್ಕಂತಹ ರೀತಿಯಲ್ಲಿ ಇರತಕ್ಕಂತಹ ವ್ಯಕ್ತಿಗಳು ಇದನ್ನು ಅಧ್ಯಯನ ಮಾಡಲಿಕ್ಕೆ ಯೋಗ್ಯರು ಅಂಥೇಳಿ ಯೋಗ್ಯತೆಯನ್ನು ಹೇಳಿದರು. ಅವರಿಗೆ ಇದರಿಂದ ಪ್ರಯೋಜನ ಆಗೋದಂತ ಮೋಕ್ಷ ಫಲ, ನಿತ್ಯ ಸುಖ ಫಲ ಇದರಿಂದ ಸಿಗ್ತದೆ. ಆದ್ದರಿಂದ ಇಂತಹ ಒಂದು ಅಮೂಲ್ಯವಾದ ಭಾಗವತದ ಒಂದು ಇಂತಹ ಪ್ರಯೋಜನ ಇರೋದ್ರಿಂದ ಏನು ನಿಷ್ಕಾಮ ಕರ್ಮ ಧರ್ಮ ಅಂತ ಅದನ್ನು ನಾವು ಏನು ಅಂತ ತಿಳ್ಕೊಳ್ಳಿಕ್ಕೆ ಇದು ಅನುಕೂಲ ಆಗ್ತದೆ. ಎಲ್ಲವನ್ನು ಅನುಗ್ರಹ ಮಾಡತಕ್ಕಂತಹ ಭಗವಂತನನ್ನು ಪ್ರತಿಪಾದನೆ ಮಾಡ್ತದೆ, ಅವನ ಮಹಿಮೆಯನ್ನು ಕೊಂಡಾಡ್ತದೆ, ಅವನಲ್ಲಿ ಭಕ್ತಿ ವೃದ್ಧಿ ಆಗುವ ಹಾಗೆ ಮಾಡ್ತದೆ. ಅದನ್ನೇ ಮುಂದೆ ಹೇಳ್ತಾರೆ. ಈ ಭಾಗವತನ್ನು ಓದಿದರೆ ಸದ್ಯ ಹೃದಯ ಅವರುದ್ಧತೇತರ ಕೃತಿಭಿ, ಭಗವಂತ ಅವನ ಹೃದಯದಲ್ಲಿ ಕೂಡಲೇ ಹೋಗಿ ಕೂತ್ಕೊಂಡು ಬಿಡ್ತಾನಂತೆ. ಯಾಕೆ ಹೇಳಿದರೆ ಭಗವಂತ ಎಲ್ಲಿರ್ತಾನೆ ಹೇಳಿದರೆ ನಿರ್ಮಲ ಹೃದಯದಲ್ಲಿರ್ತಾನೆ. ನಾವು ಅಷ್ಟೇ ಒಂದು ಕಡೆಯಲ್ಲಿ ಕೂತ್ಕೊಳ್ಬೇಕಾದ್ರೆ ಈ ಜಾಗ ನಮಗೆ ಯೋಗ್ಯವಾಗಿ ಉಂಟಾ ನೋಡ್ಕೊಳ್ತೇವೆ. ಏನಾದರೂ ಅಲ್ಲಿ ಏನು ನಮಗೆ ಮೂಗಿಗೆ ನಾತ ದುರ್ವಾಸನೆ ಎಲ್ಲ ಬರುವ ಜಾಗ ಆದರೆ ಅಲ್ಲಿ ನಾವು ಕೂತ್ಕೊಳ್ಳಿಕ್ಕೆ ಅಪೇಕ್ಷೆ ಮಾಡೋದಿಲ್ಲ. ಎಲ್ಲಿ ಸ್ವಚ್ಛ ಜಾಗ ಉಂಟು ನೋಡಿ ಅಲ್ಲಿ ಹೋಗ್ತೇವೆ. ಹಾಗೆ ನಮಗೆ ಹಾಗಿರುವಾಗ ಭಗವಂತ ನೆಲೆ ನಿಲ್ಲಬೇಕಾದ ಜಾಗ ನಿರ್ಮಲವಾಗಿರಬೇಕು. ಆ ಜಾಗವನ್ನು ನಿರ್ಮಲ ಮಾಡಲಿಕ್ಕೆ ಈ ಭಾಗವತ ಸಾಧನ ಆಗ್ತದೆ. ಈ ಭಾಗವತವನ್ನು ಕೇಳಿದ ನಮಗೆ ಅನುಭವಕ್ಕೆ ಬರ್ತದೆ. ಹೇಳಿದರೆ ಆ ಭಾಗವತ ಕಥೆಯನ್ನು ಭಕ್ತಿಯಿಂದ ಕೇಳ್ತಾ ಇದ್ದರೆ ಕೇಳಿ ಮುಗಿಸುವಾಗ ಮುಖದಲ್ಲಿ ಒಳ್ಳೆ ಉಲ್ಲಾಸ ಬರ್ತದೆ, ಒಳ್ಳೆ ಉಲ್ಲಾಸ ಮೂಡ್ತದೆ. ಯಾಕೆ ಹಾಗೆ ಹೇಗಾಗ್ತದೆ ಹೇಳಿದರೆ, ಮುಖದಲ್ಲಿ ನಮಗೆ ಒಂದು ಕುತ್ಸಿತ ಭಾವನೆ ಬರುವುದು ಯಾವಾಗ ಹೇಳಿದರೆ ಕಶ್ಮಲ ಒಳಗಿದ್ದಾಗ. ಹೃದಯದಲ್ಲಿ ಕಶ್ಮಲ ಇದ್ದಾಗ ಮೋರೆಯು ಕೂಡ ಬಾಡಿರ್ತದೆ ಅಥವಾ ಒಂದು ಕ್ರೂರವಾಗಿರ್ತದೆ. ಬೇರೆ ಬೇರೆ ಭಾವನೆಯಿಂದ ಆ ಭಾವನೆಯನ್ನು ವ್ಯಕ್ತ ಮಾಡ್ತದೆ ಮುಖ. ಆದರೆ ಇಂತಹ ವಿಷಯಗಳನ್ನು ನಾವು ಶ್ರವಣ ಮಾಡ್ತಾ ಇದ್ದರೆ ಆಗ ಏನಾಗ್ತದೆ ಹೇಳಿದರೆ ಹೃದಯದಲ್ಲಿರುವ ಕಶ್ಮಲ ಎಲ್ಲ ದೂರ ಆಗ್ತದೆ, ಮುಖ ಅರಳ್ತದೆ, ಆನಂದವನ್ನು ಆನಂದದಲ್ಲಿದ್ದೇವೆ ಅನ್ನುವುದನ್ನು ವ್ಯಕ್ತ ಮಾಡ್ತದೆ, ಪರಿಶುದ್ಧರಾಗಿದ್ದೇವೆ ಅನ್ನೋದನ್ನು ಮುಖ ವ್ಯಕ್ತ ಮಾಡ್ತದೆ. ಮುಖ ಯಾವಾಗಲೂ ನಮ್ಮ ಹೃದಯದಲ್ಲಿರುವ ಭಾವನೆಯನ್ನು ಅಭಿವ್ಯಕ್ತ ಮಾಡ್ತದಂತೆ. ಕಣ್ಣು, ಅದರಲ್ಲಿಯೂ ಕಣ್ಣು ಮುಖ್ಯವಾಗಿ. ಕಣ್ಣಿಗೆ ಒಂದು ಧಾತುವಿಂದ ನಿಷ್ಪನ್ನವಾದ ಒಂದು ಕ್ರಿಯಾಪದದಿಂದ ನಿಷ್ಪನ್ನವಾದ ಶಬ್ದ ಅದು ಚಕ್ಷುಸು ಅಂತ ಅನ್ನುವಂಥದ್ದು. ಅದಕ್ಕೆ ಏನು ಧಾತು ಹೇಳಿದರೆ ಚಕ್ಷಿಂ ಯಕ್ತಾಯಾಮ್ ವಾಚಿ ಅಂತ, ಶುದ್ಧವಾದ ಸತ್ಯವಾದ ಮಾತನ್ನಾಡತಕ್ಕಂತಹ ಇಂದ್ರಿಯ ಹೇಳಿದರೆ ಬಾಯಲ್ಲ, ಕಣ್ಣು. ಯಾಕೆ ಹೇಳಿದರೆ ಅವನು ಬಾಯಲ್ಲಿ ಸುಳ್ಳು ಹೇಳಿದರೂ ಕೂಡ ಅವನ ಕಣ್ಣು ಸುಳ್ಳು ಹೇಳಿದ್ದೆ ಅನ್ನೋದನ್ನು ತಿಳಿಸ್ತದೆ, ಸತ್ಯವನ್ನು ತಿಳಿಸ್ತದೆ ಅದು. ಅದರಿಂದ ಬಾಯಿಯಿಂದಲೂ ಸತ್ಯವನ್ನು ಹೇಳುವ, ಸತ್ಯವನ್ನು ತಿಳಿಸತಕ್ಕಂತಹ ಇಂದ್ರಿಯ ಹೇಳಿದರೆ ಇಂದ್ರಿಯ ಅಂತ ಹೇಳಿದರೆ ಕಣ್ಣು. ಅಂತಹ ಆ ಕಣ್ಣು, ಆ ಕಣ್ಣಿನಿಂದ ನಮ್ಮ ಭಾವನೆ ಎಲ್ಲ ಈ ಎಲ್ಲ ಭಗವಂತನ ವಿಷಯವನ್ನು ಕೇಳಿ ಸ್ವಲ್ಪ ಹೊತ್ತಾದರೂ ಕೇಳಿ ಮುಗಿಸುವಾಗ ಹೃದಯ ಶುದ್ಧ ಆಗ್ತದೆ. ಎಷ್ಟೆಷ್ಟು ನಾವು ಹೆಚ್ಚೆಚ್ಚು ಭಗವಂತನ ಮೇಲೆ ಬಗ್ಗೆ ತಿಳುವಳಿಕೆಯನ್ನು ಸಂಪಾದಿಸ್ತೇವೋ ಅಷ್ಟಷ್ಟು ಜ್ಞಾನವನ್ನು ಸಂಗ್ರಹ ಮಾಡ್ತೇವೋ, ಅವನ ಮಹಿಮೆಯನ್ನು ತಿಳ್ಕೊಳ್ತೇವೋ ಅಷ್ಟಷ್ಟು ನಮ್ಮ ಹೃದಯ ಶುದ್ಧ ಆಗ್ತದೆ. ಹೃದಯ ಶುದ್ಧ ಆದರೆ ಭಗವಂತ ಅಲ್ಲಿ ಬಂದು ನೆಲೆನಿಲ್ತಾನೆ. ಭಗವಂತ ಅಲ್ಲಿ ನೆಲೆ ನಿಂತ ಹೇಳಿದರೆ ಪ್ರಸನ್ನರಾಗಿರ್ತೇವೆ. ಕಶ್ಮಲ ಇರುವಾಗ ದುಃಖಿಗಳಾಗಿರ್ತೇವೆ. ಕಶ್ಮಲ ದೂರ ಆಯಿತಂದರೆ ಶುದ್ಧರಾದೆವು ಅಂತೇಳಿ ಹೇಳಿದರೆ ನೆಮ್ಮದಿ ಸಿಗ್ತದೆ ಭಗವಂತ ಒಳಗೆ ಇರುವುದರಿಂದ. ಅಂತಹ ಭಗವಂತ ಕಣ್ಣು ಮುಚ್ಚಿದಾಗ ನಮಗೆ ಒಳಗೆ ಅವನ ಚಿಂತನೆ ಬರಬೇಕಾದರೆ ಹೃದಯ ಶುದ್ಧ ಆಗಬೇಕು, ನಿರ್ಮಲ ಆಗಬೇಕು. ಅದಕ್ಕೆ ಭಾಗವತ ಬಹಳ ಶ್ರೇಷ್ಠವಾದ ಒಂದು ಕೃತಿ. ಅದರಲ್ಲಿ ಅಲ್ಲಲ್ಲಿ ಬರುವ ಎಲ್ಲ ಇಡೀ ಎಲ್ಲ ಕಡೆಯಲ್ಲೂ ಬರೋದು ಭಗವಂತನ ಮಹಿಮೆ, ಅವನ ಸೃಷ್ಟಿಯ ವೈಚಿತ್ರ್ಯ ಎಲ್ಲವೂ ಕೂಡ. ಏನೇ ಒಂದು ಕತೆ ಬಂದರೂ ಕೂಡ ಪರ್ಯವಸಾನ ಮುಗಿಯುವುದೇನೆಂದರೆ ಭಗವಂತನ ಭಕ್ತಿಯಲ್ಲಿ ಪರ್ಯವಸಾನ. ಅದು ಭಗವಂತನ ಮಹಿಮೆಯನ್ನು ಹೇಳುವುದರಲ್ಲೇ ತಾತ್ಪರ್ಯ. ಅದರಲ್ಲಿ ಏನೇ ಒಂದು ಮಹಿಮೆಯನ್ನು ಹೇಳುವಾಗ ಏನು ಬೇರೆ ಎಲ್ಲ ದುಷ್ಟರ ಸಂಹಾರ ಎಲ್ಲ ಬರ್ಬೋದು. ಆ ಬಂದು ಮುಂದೆ ಮುಂದೆ ಏನು ಹೇಳಿದರೆ ಅವನು ಮಾಡಿದ ಉಪಕಾರದ ಸ್ಮರಣೆ, ಅವನ ಸಾಮರ್ಥ್ಯದ ಚಿಂತನೆ, ಇದೆಲ್ಲವನ್ನು ಕೂಡ ಇದರಲ್ಲೇ ಪರ್ಯವಸಾನ ಆಗುವುದು. ಆದ್ದರಿಂದ ಅಂತಹ ಈ ಭಾಗವತವನ್ನು ನಾವು ನಿರಂತರ ಶ್ರವಣ ಮಾಡೋದ್ರಿಂದ, ಅದರಲ್ಲಿ ಪರಿಶ್ರಮವನ್ನು ಪಡುವುದರಿಂದ, ಅದರ ಚಿಂತನೆ ಮಾಡೋದ್ರಿಂದ ಹೃದಯ ಶುದ್ಧ ಆಗಿ ಭಗವಂತ ನಾವು ಹಿಂದೆ ಹೇಳಿದ ಈ ಎಲ್ಲ ಜಗತ್ತನ್ನು ಸೃಷ್ಟಿ ಮಾಡಿರತಕ್ಕವನು, ಅದನ್ನು ಪಾಲನೆ ಮಾಡತಕ್ಕವನು, ಜೀವರಾಶಿಗಳನ್ನು ಪಾಲನೆ ಮಾಡತಕ್ಕವನು, ಮುಂದೆ ಸಂಹಾರ ಮಾಡುವವನು, ಪ್ರಚೋದನೆಯನ್ನು ಬುದ್ಧಿಗೆ ಪ್ರೇರಣೆಯನ್ನು ಕೊಡುವವನು, ನಿಯತಿ ಜ್ಞಾನ ಅಜ್ಞಾನವನ್ನು ಕೊಡುವವನು ಅವನೇ, ಎಲ್ಲವನ್ನು ಕೊಡುವುದು ಅವನು. ಅಂತಹ ಸರ್ವ ತಂತ್ರ ಸ್ವತಂತ್ರ ಸರ್ವಕರ್ತೃ ಆದ ಭಗವಂತನನ್ನು ಇದು ಪ್ರತಿಪಾದಿಸ್ತದೆ. ಅವನ ಒಂದು ಸರ್ವೋತ್ತಮತ್ವವನ್ನು ಪ್ರತಿಪಾದಿಸಿ ನಮಗೆ ಅವನಲ್ಲಿ ಭಕ್ತಿ ಬರುವ ಹಾಗೆ ಮಾಡ್ತದೆ. ನಮ್ಮ ಹೃದಯದಲ್ಲಿ ಅವನು ಯಾವತ್ತೂ ಸ್ಥಿರಗೊಳ್ಳುವ, ನೆಲೆ ನಿಲ್ಲುವ ಹಾಗೆ ಮಾಡ್ತದೆ. ಅಂತ ಯಾರ ಹೃದಯದಲ್ಲಿ ಭಗವಂತ ನೆಲೆನಿಲ್ತಾನೋ ಅವನಿಗೆ ಆ ಇರಲಿಕ್ಕೆ ಬೇಕಾದಂತಹ ಒಂದು ಸ್ಥಿತಿಯನ್ನು ನಾವು ನಿರ್ಮಾಣ ಮಾಡಬೇಕು. ಅಂದರೆ ಇದನ್ನು ಶ್ರವಣ ಮಾಡೋದ್ರಿಂದ ಅದು ನಿರ್ಮಲ ಆಗ್ತದೆ, ಅವನಿಗೆ ಇಲ್ಲಿ ಇರಬೇಕು ಅಂತ ಕಾಣಿಸ್ತದೆ. ಸದ್ಯ ಕೇಳಿದ ಕೂಡಲೇ ಕೇಳ್ತಾ ಇರುವ ಹಾಗೆಯೇ ಅವನು ಬಂದು ನಿಲ್ತಾನಂತೆ, ಆ ಹೃದಯದಲ್ಲಿ ಬಂದು ನಿಲ್ತಾನಂತೆ. ಹೃದಯದಲ್ಲಿ ಇದ್ದಾನೆ ಅವನು ಅಂತೇಳಿ ನಮಗೆ ನಮ್ಮ ಉಲ್ಲಾಸದಿಂದಲೇ ನಮಗೆ ತಿಳಿಯುತ್ತದೆ. ಅಂತಹ ಉಲ್ಲಾಸವನ್ನು, ಸುಖವನ್ನು ಅವನ ಕಥೆ ನಮಗೆ ಅನುಗ್ರಹ ಮಾಡ್ತದೆ. ಅಂತಹ ಕಥೆಗಳಿಂದ ಕೂಡಿಕೊಂಡಿರತಕ್ಕಂಥದ್ದು ಈ ಭಾಗವತ. ಒಂದೊಂದು ಕಥೆಯಲ್ಲೂ ನಮಗೆ ಅನೇಕ ನೀತಿ ಮಾರ್ಗಗಳು, ನಾವು ಜೀವನದಲ್ಲಿ ಯಾವ ರೀತಿ ಇರಬೇಕು, ಯಾವ ಸಮಯದಲ್ಲಿ ಏನು ಸಮಾಧಾನವನ್ನು ಮಾಡಿಕೊಳ್ಳಬೇಕು, ಎಂತಹ ದುಃಖ ಬಂದರೂ ಕೂಡ ನಾವು ವಿಚಲಿತರಾಗದ ರೀತಿಯ ಸ್ಥಿತಿಯನ್ನು ಹೊಂದಲಿಕ್ಕಾಗ್ತದೆ. ಈ ಭಾಗವತ ಅಂದರೆ ಅಷ್ಟು ಶ್ರೇಷ್ಠವಾದದ್ದು. ನಾವು ಏನು ಮಾಡ್ತೇವೆ ಹೇಳಿದರೆ, ಈಗ ಬಾಯಿಯಲ್ಲಿ ಏನು ಹೇಳ್ತೇವೆ ಅಂದರೆ ಸರ್ವಕರ್ತೃ ಭಗವಂತ ಹೇಳ್ತೇವೆ, ಎಲ್ಲವನ್ನೂ ಮಾಡಿದವನು ಮಾಡುವವನು ಭಗವಂತ ಅಂತ ಹೇಳ್ತೇವೆ. ಏನಾದರೂ ಒಂದು ಕೆಟ್ಟದಾದಾಗ ಮಾತ್ರ ಏನು ಹೇಳಿದ್ರೆ ಹಾಗೆ ಹೇಳೋದು ನಾವು. ಕೆಟ್ಟದ್ದೇನಾದರೆ ಬಾಯಲ್ಲಿ ಹೇಳುವಾಗ ಸರ್ವಕರ್ತೃ ಹೇಳ್ತೇವೆ, ಆದರೆ ಕೆಟ್ಟದ್ದಾದಾಗ ನಮ್ಮ ಕೆಟ್ಟತನವನ್ನು ಮುಚ್ಚಿಡಲಿಕ್ಕೆ ಎಲ್ಲವನ್ನು ಭಗವಂತ ಮಾಡಿಸ್ತಾನೆ ಅಂತೇಳಿ ಹೇಳ್ತೇವೆ. ಅದೇ ಸಮಯದಲ್ಲಿ ಏನಾದರೂ ಒಳ್ಳೆಯದು ನಮ್ಮದಾದರೆ ಎಲ್ಲ ನಾನೇ ಮಾಡಿದ್ದು ಅಂತೇಳಿ ಹೇಳ್ತೇವೆ. ಅಂದರೆ ಬಾಯಿಯಲ್ಲಿ ಮಾತು ಸರ್ವಕರ್ತೃ ಭಗವಂತ ಅಂತ, ಒಳ್ಳೆಯದಾದಾಗ ನಾನು ಅಂತ. ಇದು ನಾವು ಮಾಡುವ ವಂಚನೆ.
ಮಾತು, ಕೃತಿ, ಆಲೋಚನೆ ಮೂರೂ ಕೂಡ ಸಮಾನವಾಗಬೇಕು. ಬಾಯಲ್ಲಿ ಏನು ಮನಸ್ಸಿನಲ್ಲಿ ಏನು ಆಲೋಚನೆ ಮಾಡ್ತೇವೆ ಅದನ್ನು ಬಾಯಲ್ಲಿ ಆಡಬೇಕು. ಬಾಯಲ್ಲಿ ಆಡಿದ್ದೇವೆ ಏನು ಅದನ್ನು ಕೃತಿಯಲ್ಲಿ ತೋರಿಸಬೇಕು. ತ್ರಿಕರಣ ಶುದ್ಧಿ ಅಂತೇಳಿ ಹೇಳ್ತಾರೆ. ಈ ತ್ರಿಕರಣ ಶುದ್ಧಿಯಾಗಿ ಭಗವಂತ ಶುದ್ಧನಾಗಿ ಭಗವಂತ ಪ್ರೀತನಾಗಲಿ ಅಂತ ಮಾಡುವಂತಹ ಕರ್ಮ ಉಂಟಲ್ಲ, ಅದು ಇದು ಪ್ರೀತನಾಗಲಿ ಅನ್ನೋ ಉದ್ದೇಶದಲ್ಲಿ ಮಾಡುವ ಕರ್ಮವೇ ಅದು ಪರಮ ಧರ್ಮ. ಅಂತಹ ಧರ್ಮವನ್ನು ಈ ಭಾಗವತ ಪ್ರತಿಪಾದನೆ ಮಾಡ್ತಾರೆ. ಅಲ್ಲಿ ಬರ್ತದೆ, ಆ ಸುಧಾಮ ಚರಿತ್ರೆಯಲ್ಲಿ ಆಗ ಬರ್ತದೆ. ತನಗೆ ಸಂಸಾರದಲ್ಲಿ ತುಂಬ ಕಷ್ಟ ಇರ್ತದೆ ಪಾಪ, ಆದರೂ ಯಾರನ್ನೂ ಕೇಳಬೇಕು ಅನ್ನುವಂತಹ ಭಾವನೆ ಅವನಿಗೆ ಬರುವುದೇ ಇಲ್ಲ. ಹೆಂಡತಿ ಹೇಳ್ತಾಳೆ, ನಿಮ್ಮ ಬಾಲ್ಯ ಸ್ನೇಹಿತ ಅಂತೇಳಿ ಹೇಳ್ತಾ ಇದ್ದೀರಿ, ಕೃಷ್ಣ ಅಂತೇಳಿ ಹೇಳ್ತಾ ಇದ್ದೀರಿ, ಆ ಕೃಷ್ಣ ಎಲ್ರಿಗೂ ಏನು ಕೊಡಲಿಕ್ಕೆ ಸಮರ್ಥನಾದವನು, ಒಮ್ಮೆ ಹೋಗಿ ಬನ್ನಿ, ನಮ್ಮ ಈ ಕಷ್ಟ ಎಲ್ಲ ಪರಿಹಾರ ಆಗ್ತದೆ ಅಂತ ಹೆಂಡತಿ ಮೇಲಿಂದ ಮೇಲೆ ಹೇಳ್ತಾ ಇರ್ತಾಳೆ. ಕೊನೆಗೆ ಒಮ್ಮೆ ಕಾಣಿಸ್ತದೆ, ಒಮ್ಮೆ ಕೃಷ್ಣನನ್ನು ಸಂದರ್ಶನ ಮಾಡುವ ಅಂತೇಳಿ ಹೋಗ್ತಾನೆ. ಹೋಗಿ ಅಲ್ಲಿ ಕೃಷ್ಣನ ಹತ್ರ, ಕೃಷ್ಣ ಏನು ಕೊಡೋದಿಲ್ಲ, ಅವನ ಮಾತ್ರ ಬಹಳ ಒಳ್ಳೆಯ ರೀತಿಯಲ್ಲಿ ಉಪಚಾರ ಮಾಡಿ ಅಷ್ಟು ಒಂದು ಪ್ರೀತಿಯನ್ನು ವ್ಯಕ್ತ ಮಾಡ್ತಾನೆ. ಅಂತಹ ಆ ಕೃಷ್ಣ ಎಲ್ಲ ಉಪಚಾರವನ್ನು, ಅವನ ಉಪಚಾರವನ್ನೆಲ್ಲ ಸ್ವೀಕಾರ ಮಾಡ್ತಾನೆ. ಮುಂದೆ ನಾನು ಬರ್ತೇನೆ ಅಂತೇಳಿ ಹೇಳ್ತಾನೆ. ಅವನ ತುಂಬ ವಿಷಯ ಎಲ್ಲ ಉಂಟು, ಅದು ಆ ಸಂದರ್ಭದಲ್ಲಿ ಹೇಳುವ ನಮಗೆ ಹೇಳುವಾಗ ಏನು ಸಿಕ್ಕಿರುವುದಿಲ್ಲ ಅವನಿಗೇನು ಕೊಟ್ಟಿರುವುದಿಲ್ಲ ಅವನು, ಆಯಿತು ಹೋಗಿ ಬಾ ಅಂತೇಳಿ ಹೇಳ್ತಾನೆ. ನೋಡಿ, ಹೆಂಡತಿ ಹೇಳಿದ ಒಂದು ನಿಜವಾಗಿ ಅವನಿಗೆ ದೇವರ ಹತ್ರ ಒಂದು ಪ್ರಯೋಜನಕ್ಕೋಸ್ಕರ ಹೋಗುವ ಇದಿಲ್ಲ, ಅಂತಹ ಇದು ಏನು ಚಿಂತನೆ ಅವನವನು ಒಂದು ಪ್ರಯೋಜನವನ್ನು ಅಪೇಕ್ಷಿಸಿ ನಾವು ಕರ್ತವ್ಯ ಮಾಡಬಾರದು ಅನ್ನೋದಕ್ಕೆ ಅವನು ಯಾವ ಫಲಾಪೇಕ್ಷೆ ಇಲ್ಲ ಅವನಿಗೆ. ಎಷ್ಟೇ ಕಷ್ಟ ಇರಲಿ ಅದು ನನ್ನ ಪ್ರಾರಬ್ಧ ಕರ್ಮದಿಂದ ಬಂದದ್ದು, ಅದನ್ನು ನಾನು ಅನುಭವಿಸ್ತೇನೆ. ಅದಕ್ಕಾಗಿ ದೇವರ ಹತ್ರವೂ ಕೂಡ ಅದನ್ನು, ದೇವರೇ ನಾನು ಇಂತಹ ಕಷ್ಟದಲ್ಲಿದ್ದೇನೆ ಅಂತ ಅವನು ಹೇಳಲಿಲ್ಲ, ಗೊತ್ತಾಗ. ಹೀಗಿರುವಾಗ ಹೊರಡುವ ಸಂದರ್ಭದಲ್ಲಿ ಏನನ್ನೂ ಕೊಡದೆ ಹೊರಡುವಾಗ ಏನು ಹಿಂದೆ ಹೋಗುವಾಗ ಹೆಂಡತಿ ಹತ್ರ ಏನು ಹೇಳೋದು ಅಂತ ಯಾವ ಭಾವನೆಯೂ ಒಂದಿಲ್ಲ. ಅವನು ಏನು ಯೋಚನೆ ಮಾಡ್ತಾನಂದರೆ, ದೇವರು ನನಗೇನನ್ನೂ ಕೊಡದೆ ಕಳಿಸಿದ್ದಾನೆ, ಯಾಕೆ ಹೇಳಿದರೆ ನನಗೆ ಸಂಪತ್ತು ಬಂದರೆ ದೇವರನ್ನು ನಾನು ಮರೀತೇನೆ, ನನ್ನ ಭಕ್ತನಾದ ಇವನು ನನ್ನನ್ನು ಮರೀಬಾರದು, ಇವನಿಗೆ ನನ್ನ ನೆನಪುಳಿಬೇಕು ಅನ್ನುವ ದೃಷ್ಟಿಯಲ್ಲಿ ನನಗೇನನ್ನೂ ಕೊಡಲಿಲ್ಲ ಅಂತ. ನೋಡಿ, ನಾನಿಷ್ಟು ಅದು ಅಷ್ಟು ಕಷ್ಟಪಟ್ಟು ಬಂದೆ, ದೇವರು ನನಗೇನೂ ಕೊಡಲಿಲ್ಲ ಅನ್ನುವ ಚಿಂತೆ ಮಾಡಲಿಲ್ಲ ಅವನು. ಏನಾಯ್ತಂದರೆ ಅಲ್ಲಿ ಹೇಳಿ ಕಳಿಸುವಾಗಲೂ ಅವನು ಹೊರಡುವುದು ಹೇಗೆ ಹೇಳಿದರೆ, ಆಗಲಿ ಈ ನೆಪದಲ್ಲಿ ಆದರೂ ಕೃಷ್ಣನ ಸಂದರ್ಶನ ಆಗ್ತದಲ್ವ, ಅದೇ ಒಂದು ದೊಡ್ಡ ಲಾಭ ನನಗೆ ಅನ್ನುವ ಚಿಂತನೆಯಲ್ಲಿ ಅವನು ಹೋಗ್ತಾನೆ. ಹೋಗಿ ಅಲ್ಲಿ ಎಲ್ಲ ಅವನಂತ ಮಾತಾಡಿ ಅವನು ಒಳ್ಳೆ ಆದರವನ್ನು ಕೊಡ್ತಾನೆ, ಒಳ್ಳೆ ರೀತಿಯ ಉಪಚಾರವನ್ನು ಮಾಡ್ತಾನೆ. ಆದರೆ ಹಿಂದೆ ಬರುವಾಗ ಹೀಗೆ ಬರ್ತಾನೆ. ಆದರೆ ಹಿಂದೆ ಬರುವಾಗ ನೋಡಿ, ಏನು ಕೊಡದಿದ್ದರೂ ಕೂಡ ಚಿಂತೆ ಚೂರೂ ಮಾಡದೆ ಭಗವಂತ ಅನುಗ್ರಹ ಮಾಡಿದ ಅನ್ನುವಂತಹ ಭಾವನೆಯಲ್ಲಿ ಬಂದರೆ, ಇಲ್ಲಿ ಬರುವಾಗ ತನ್ನ ಮನೆ ಇದೆ ಹೌದಾ ಅಲ್ವಾ ಅನ್ನುವಂತಹ ಸಂಶಯ ಬರುವ ರೀತಿಯಲ್ಲಿ ಹೆಂಡತಿ ಮಕ್ಕಳೆಲ್ಲ ಜರತಾರಿ ಸೀರೆಯನ್ನು ಉಟ್ಟುಕೊಂಡು, ಆ ವಸ್ತ್ರಾಭರಣಗಳನ್ನು ಉಟ್ಟುಕೊಂಡು ಅರಮನೆಯಲ್ಲಿದ್ದಾರೆ. ಇದು ನನ್ನ ಮನೆಯ, ಬರುವ ದಾರಿಯಲ್ಲಿ ಬರ್ತಾನೆ, ಮನೆ ಕಾಣಿಸ್ತಾ ಇಲ್ಲ, ಇದು ಮತ್ತೆ ನೋಡುವಾಗ. ಹಾಗಾದರೆ ಭಗವಂತ ಅನುಗ್ರಹ ಮಾಡಿದರೆ ಯಾವ ರೀತಿ ಅನುಗ್ರಹ ಮಾಡ್ತಾನೆ, ಎಂಥವನಿಗೆ ಅನುಗ್ರಹ ಮಾಡ್ತಾನೆ? ಅವನು ಯಾವ ಅಪೇಕ್ಷೆ ಇಲ್ಲದೆ ದೇವರು ಕೊಡದಿದ್ದರೂ ದೇವರ ಬಗ್ಗೆ ನಾನಿಷ್ಟು ಕಷ್ಟಪಟ್ಟು ಏನೂ ಕೊಡದೆ ಕಳಿಸಿದ ಅಲ್ಲ ಅಂತ ಚೂರೂ ಚಿಂತೆ ಮಾಡಲಿಲ್ಲ ಅವನು. ಭಗವಂತ ಅನುಗ್ರಹ ಮಾಡಿದ ಅಂತ ತಿಳ್ಕೊಂಡು ಬಂದ. ಹಾಗಾದರೆ ಆ ಫಲಾಪೇಕ್ಷೆ ಅನ್ನುವಂಥದ್ದು ಅವನಿಗಿಲ್ಲ. ಆ ರೀತಿಯ ಜೀವನ. ಇಂತಹ ನಿದರ್ಶನಗಳು ಭಾಗವತದಲ್ಲಿ ಅಲ್ಲಲ್ಲಿ ಬರ್ತದೆ. ನಿಷ್ಕಾಮ ಕರ್ಮವನ್ನು ನಾವು ಅಳವಡಿಸಿಕೊಂಡ್ರೆ ನೋಡಿ, ಲೋಕದಲ್ಲಿಯೂ ಕೂಡ ಏನು ಫಲಾಪೇಕ್ಷೆ ಇಲ್ಲದೆ ಒಂದು ಕೆಲಸ ಮಾಡಿದ್ದೇವೆ ಹೇಳಿದರೆ ಅವನ ಬಗ್ಗೆ ಒಳ್ಳೆಯ ಗೌರವ ಬುದ್ಧಿ ಇರ್ತದೆ. ಈಗ ಎಷ್ಟೋ ಜನ ಎಲ್ಲ ಬೇರೆ ಬೇರೆ ಸಂಸ್ಥೆಗಳಿಗೆ ದುಡ್ಡು ಕೊಡ್ತಾರೆ, ಏನು ಪ್ರತಿಫಲ ಉಂಟು ಅವರಿಗೆ? ಆದರೂ ಕೂಡ ಅಂಥವರ ಬಗ್ಗೆ ಎಷ್ಟು ಗೌರವ, ಎಂತಹ ತ್ಯಾಗ ಮಾಡಿದ್ರಲ್ವ ಅನ್ನೋದು ಗೌರವ ಬುದ್ಧಿ ಬರ್ತದೆ. ಹಾಗೆಯೇ ನಮ್ಮ ಕೃತಿಯಲ್ಲೂ ಕೂಡ ಯಾವ ಫಲಾಪೇಕ್ಷೆ ಇಲ್ಲದೆ ನನಗೆ ಬೇಕಾದ್ದನ್ನು ಅನುಗ್ರಹ ಮಾಡಿದ ದೇವರಿಗೆ ಪ್ರೀತಿ ಆದರೆ ಸಾಕು ಅನ್ನುವಂತಹ ಆ ಕರ್ಮ ಅನ್ನುವಂಥ ಅದು ಶ್ರೇಷ್ಠವಾದ ಕರ್ಮ. ಅದರಿಂದ ನಮ್ಮ ಸರ್ವೋನ್ನತಿ ಆಗ್ತದೆ. ಭಗವಂತನಿಗೆ ಅತ್ಯಂತ ಪ್ರೀತಿ ಕೊಡುವ ಧರ್ಮ ಇದು. ಅಂತಹ ಆ ಧರ್ಮ. ಆಮೇಲೆ ಸರ್ವೋತ್ತಮನಾದ ಭಗವಂತನೇ ಇಲ್ಲಿ ವಿಷಯ, ಅವನ ತಿಳುವಳಿಕೆ, ಅವನಲ್ಲಿ ಭಕ್ತಿ ಬರಲಿಕ್ಕೆ ಇದು ಕಾರಣ. ಅಂತಹ ಭಾಗವತದಲ್ಲಿ ನಮಗೆ ವಿಶೇಷವಾದ ಅಭಿರುಚಿಯನ್ನು ಕೊಡಲಿ. ಮುಂದಿನ ಸಂಚಿಕೆಗಳಲ್ಲಿ ಕೂಡ ಇನ್ನು ಒಂದೊಂದೇ ವಿಷಯಗಳನ್ನು ಹೇಳ್ತಾ ಹೋಗುವ. ಇಲ್ಲಿ ವಿಷಯ ಪ್ರಯೋಜನ ಸಂಬಂಧಗಳನ್ನೆಲ್ಲ ತಿಳಿಸಿದ ಹಾಗಾಯಿತು. ಆ ವ್ಯಾಸರು ನಮಗೆ ಆ ಭಾಗವತದ ಮೂಲಕ ತನ್ನ ಬಗ್ಗೆ, ವೇದವ್ಯಾಸರು ಹೇಳಿದರೆ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ, ವೇದವ್ಯಾಸರದ್ದೇ ಭಗವಂತನದ್ದೇ ಒಂದು ರೂಪ ವೇದವ್ಯಾಸ. ತನ್ನನ್ನು ಜನಗಳು ತಿಳ್ಕೊಂಡು ಉದ್ಧಾರ ಆಗಬೇಕು ಅಂತ ಈ ಕೃತಿಯನ್ನು ರಚನೆ ಮಾಡಿದ್ದಾರೆ. ಆದಷ್ಟು ಅದನ್ನು ಶ್ರವಣ ಮಾಡಿ ಕೃತಾರ್ಥರಾಗೋಣ ಅಂತೇಳಿ ಹೇಳಿ ಎರಡು ಮಾತುಗಳು. ಶ್ರೀಕೃಷ್ಣ ಅರ್ಪಣಮಸ್ತು. ಗೋವಿಂದ.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು NP news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.